ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ನಿಮಗೆ ಗೊತ್ತಿರೋ ವಿಷಯನೇ, VAO village accountant 9 ಲಕ್ಷ ಅರ್ಜಿಗಳು ಸಲ್ಲಿಕೆ ಆಗಿದಾವಂತೆ. ಅದಾದಮೇಲೆ ಮತ್ತೆ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಾರೆ, ಮತ್ತೊಂದು 50,000 ಎಕ್ಸ್ಟ್ರಾ ಇಟ್ಕೋಬೋದು. ಟೋಟಲಾಗಿ 9.5 ಮ್ಯಾಕ್ಸಿಮಮ್ 10 ಲಕ್ಷ ಅರ್ಜಿಗಳು VA ಪೋಸ್ಟಿಗೆ ಸಲ್ಲಿಕೆ ಆಗಿದೆ. ಇರೋದು 1,000 ಪೋಸ್ಟು, ಸಲ್ಲಿಕೆ ಆಗಿರುವಂಥ ಅರ್ಜಿಗಳು 9.5ರಿಂದ 10 ಲಕ್ಷ ಅರ್ಜಿಗಳು. ಈ ಪೋಸ್ಟ್ ನಿಮಗೆ 30 ಜಿಲ್ಲೆಗೆ ಡಿವೈಡ್ ಆಗುತ್ತೆ. ಸೊ ನಿಮಗೆ ಕಾಂಪಿಟೇಷನ್ ಯಾವ ಮಟ್ಟದಲ್ಲಿದೆ ಅನ್ನುವಂತಹ ಒಂದು ರಿಯಾಲಿಟಿ ಗೊತ್ತಾಯಿತು ಅನ್ಕೋತೀನಿ. ಅದೇ PDOಗೆ ಬಂದರೆ ಇದು ಡಿಗ್ರಿ ಮೇಲೆ PDOಗೆ ಎಷ್ಟು ಅರ್ಜಿ ಸಲ್ಲಿಕೆ ಆಗ್ಬೋದು ಅಂದರೆ ನನ್ನ ಪ್ರಕಾರ ಒಂದು 4 ಲಕ್ಷದಿಂದ 5 ಲಕ್ಷ ಅರ್ಜಿಗಳು PDOಗೆ ಸಲ್ಲಿಕೆ ಆಗುತ್ತೆ. ಕಾಂಪಿಟೇಷನ್ ಇಷ್ಟು ಟಫ್ ಆಗಿದೆ. ಆ್ಯಂಡ್ ಇವೆರಡಕ್ಕೂ ಕೂಡ ಲಾಸ್ಟ್ ಡೇಟ್ ಮೇ 15. ಕೋಇನ್ಸಿಡೆನ್ಸ್ ಏನು ಅಂದರೆ ಈ PDOಗೆ ನಾನು ಲಾಸ್ಟ್ 5 ಇಯರಿಂದ ಪಾಠ ಮಾಡ್ತೀನಿ. ಲಾಸ್ಟ್ ಡೇಟ್ ಮೇ 15 ಇದೆ, ನನ್ನ ಬರ್ತಡೇ ಕೂಡ ಮೇ 15 ಇದೆ. ಆ್ಯಂಡ್ ಮೇ 15 ಸಂಜೆ 6 ಗಂಟೆಗೆ PDO ವಿದ್ಯಾರ್ಥಿಗಳಿಗೆ ಆ್ಯಂಡ್ ನೀವು ಕೂಡ ಜಾಯ್ನ್ ಆಗ್ಬೋದು. ಎಕ್ಸ್ಕ್ಲೂಸಿವ್ ಅನೌನ್ಸ್ಮೆಂಟ್ ಇರುತ್ತೆ ನಿಮ್ಮ ಅಂಕ ಗಳಿಕೆಗೆ ಸಂಬಂಧಪಟ್ಟಾಗೆ, ವಿಡಿಯೋ ಮಿಸ್ ಮಾಡ್ಕೋಬೇಡಿ. ಸೊ ಯಾರಾದರೂ ಅಪ್ಲಿಕೇಶನ್ ಇನ್ನೂ ಹಾಕಿಲ್ಲ ಅಂದರೆ ಮ್ಯಾಕ್ಸಿಮಮ್ ಇವತ್ತು ನೈಟು ಅಥವಾ ನಾಳೆ ಬೆಳಗ್ಗೆ ಒಳಗೆ ಅಪ್ಲಿಕೇಶನ್ ಮುಗಿಸ್ಕೊಳ್ಳಿ. ಅದಾದಮೇಲೆ ನಿಮಗೆ ಸರ್ವರ್ ಬ್ಯುಸಿ ಬರುತ್ತೆ, ಅಪ್ಲಿಕೇಶನ್ ಆಗೋಕೆ ಕಷ್ಟ ಆಗುತ್ತೆ. ಸೊ ನಿಮಗೆ ಇವಾಗ ಕಾಂಪಿಟೇಷನ್ ಗೊತ್ತಾಯಿತು, 9 ಲಕ್ಷ ಅರ್ಜಿ, ಇಲ್ಲೊಂದು 4, 4.5, 5 ಲಕ್ಷ ಅರ್ಜಿ. ಇವಾಗ ಒಂದು ನ್ಯೂಸ್ ಓಡಾಡುತ್ತೆ ಅಥವಾ ತುಂಬ ಜನ ನಿಮಗೆ ಹೇಳ್ತಾರೆ, 9 ಲಕ್ಷ ಅರ್ಜಿ ಹಾಕಿದ್ರೂ ಕೂಡ ಅರ್ಧ ಆಬ್ಸೆಂಟ್ ಆಗ್ತಾರೆ, ಎಲ್ಲ ಓದಲ್ಲ, ಸೀರಿಯಸ್ ಆಗೋದ್ರು ತುಂಬ ಕಡಿಮೆ ಇರ್ತಾರೆ, ಆ್ಯಂಡ್ ನನಗೆ ಬೇಕಿರೋದು ಒಂದೇ ಪೋಸ್ಟ್ ಅಂತ ತುಂಬ ಜನ ಹೇಳ್ತಾರೆ ನಿಮಗೆ. ಅದು ನಿಜಾನಾ? ಅದು ರಿಯಾಲಿಟಿನಾ? ಇದು ಮಿತ್ತು, ಇದು ರಿಯಾಲಿಟಿ. ಅಂದರೆ ಎಕ್ಸಾಂಪಲ್ ಈಗ 9 ಲಕ್ಷ ಜನ ಅರ್ಜಿಯನ್ನು ಹಾಕಿದ್ದಾರೆ. ತುಂಬ ಜನ ಯಾವ ರೀತಿ ಹೇಳ್ತಾರೆ ಅಂದರೆ 40% ಆಬ್ಸೆಂಟ್ ಆಗ್ತಾರೆ, 2 ಲಕ್ಷ ಜನ ಸ್ಟಡಿ ಮಾಡ್ತಾರೆ, ಅದರಲ್ಲಿ 50,000 ಜನ ಮಾತ್ರ ಸೀರಿಯಸ್ ಸ್ಟಡಿ ಮಾಡ್ತಾರೆ, ಆ್ಯಂಡ್ ನನಗೆ ಬೇಕಿರೋದು ಒಂದೇ ಪೋಸ್ಟ್ ಅಲ್ವಾ? ಇದು ನಿಜವಾಗ್ಲೂ 2016, 15 ಇಲ್ಲಿಗೆ ಇದು ಎಂಡ್ ಆಯ್ತು. ಇದು ಯಾವಾಗ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಯಿತು, ಯಾವಾಗ ಎಲ್ರಿಗೂ ಆ್ಯಕ್ಸೆಸ್ ಸಿಕ್ತು ನಾಲೆಡ್ಜ್ ಬಗ್ಗೆ, ಸೊ ಇದು ಇವಾಗ ಪ್ರೆಸೆಂಟ್ ಇರೋ ಸಿಚುವೇಷನ್ಗೆ ಇದು ಅಪ್ಲೈ ಆಗಲ್ಲ. ಪ್ರತಿಯೊಬ್ಬರೂ ಕೂಡ ಕಾನ್ಷಿಯಸ್ ಆಗಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ನ್ಯೂಸ್ ಗೊತ್ತಾಗುತ್ತೆ. ಒಂದು Telegram ಚಾನಲಿಂದ ಜಸ್ಟ್ ಒಂದು ಪೋಸ್ಟಿಂದ ತುಂಬ ಜನಕ್ಕೆ ವಿಷಯಗಳನ್ನು ಶೇರ್ ಮಾಡುವಷ್ಟು ಶಕ್ತಿ ಇದೆ ಸೋಷಿಯಲ್ ಮೀಡಿಯಾಗೆ ಇವಾಗ. ಸೊ ಮುಂಚೆ ಏನು ಮಾಡ್ತಿದ್ರು ಅಂದರೆ ಒಂದು ಪರೀಕ್ಷೆಯ ಪಠ್ಯಕ್ರಮ ಗೊತ್ತು ಮಾಡ್ಕೊಳ್ಳೋಕ್ಕೆ ತುಂಬ ದಿನ ಆಗ್ತಿತ್ತು. ಬಟ್ ಇವಾಗ ಜಸ್ಟ್ ಯೂಟ್ಯೂಬ್ ಮಾಡಿ ಯಾವ ಎಕ್ಸಾಮ್ದು ಪಠ್ಯಕ್ರಮ ಅಂತ ಹೊಡೆದ್ರೆ ವಿಡಿಯೋ ಲಿಸ್ಟ್ ಬರುತ್ತೆ. 15 ಮಿನಿಟ್ಸ್ ಒಳಗೆ ಒಬ್ಬ ಹುಡುಗ, ಏನು ಗೊತ್ತಿಲ್ಲದೆ ಇರೋ ಹುಡುಗ, ಓಕೆ ಇದು ಸಿಲೆಬಸ್ ಇದೆ, ಇಷ್ಟು ಬುಕ್ಸನ್ನು ಓದಬೇಕು, ಈ ರೀತಿಯಾಗಿ ಕಂಪ್ಲೀಟ್ ತರೋ ಆಗ್ತಾನೆ. ರಿಯಾಲಿಟಿ ಏನು ಅಂದರೆ 5 ವರ್ಷದ ಅವೇರ್ನೆಸ್. ಆಫ್ಟರ್ ಕರೋನಾ ಈ PDO, VA, SDAA, FDA ಈ ರೀತಿ ಹುದ್ದೆಗಳಿಗೆ ತುಂಬ ಜನ ವೆಯ್ಟ್ ಮಾಡ್ತಿದ್ರು. ಇವಾಗ ಅಪ್ಲಿಕೇಶನ್ ಕರೆದಿದ್ದಾರೆ, ಇವಾಗಂತೂ ತುಂಬ ಜನ ಅಪ್ಲಿಕೇಶನ್ ಹಾಕ್ತಿದ್ದಾರೆ. 5 ವರ್ಷದ ಜಾಬ್ ಮೇಲೆ ಅವೇರ್ನೆಸ್ ಇದೆ and easy access to syllabus. ಪ್ರತಿಯೊಬ್ಬರಿಗೂ ಕೂಡ ನಾನು ಏನು ಓದಬೇಕು ಅನ್ನುವಂತಹ ಮಿನಿಮಮ್ ಜ್ಞಾನ ಇದೆ. ಫ್ರೆಷರ್ಸ್ ತುಂಬ ಜನ ಬರ್ತಿದ್ದಾರೆ. ಆನ್ಲೈನ್ ಕೋರ್ಸ್ಗಳು, ಯೂಟ್ಯೂಬ್ ಚಾನಲ್ಸ್ಗಳು ತುಂಬ ಜನಕ್ಕೆ ವಿಷಯವನ್ನು ಮುಟ್ಟಿಸ್ತಾ ಇದ್ದಾವೆ. ಕಾಂಪಿಟೇಷನ್ ಜಾಸ್ತಿ ಆಗ್ತಿದೆ. ಆ್ಯಂಡ್ ನನಗೆ ಬೇಕಿರೋದು ಒಂದು ಪೋಸ್ಟ್ ಎನ್ನುವ ಮೋಟಿವೇಶನ್ಗಿಂತ VAಗೆ ನಾವು ಅಪ್ಲೈ ಮಾಡಿದ್ರೆ 800 ಸ್ಟೂಡೆಂಟ್ಸಿಗೆ ಒಂದು ಪೋಸ್ಟ್ ಇದೆ ಇವಾಗ. ಇದು ರಿಯಾಲಿಟಿ, ಇದಲ್ಲ. ನಾವು ಇದಕ್ಕೆ ಸಂಬಂಧಪಟ್ಟಾಗ ಓದಬೇಕು. ಪ್ರೆಸೆಂಟ್ಲಿ VAಗೆ 800 ಜನಕ್ಕೆ ಒಂದು ಪೋಸ್ಟ್, PDO ಕೂಡ ಅಷ್ಟೇ ಬರುತ್ತೆ, ಯಾಕೆಂದರೆ ಪೋಸ್ಟ್ ಕೂಡ ಕಮ್ಮಿ ಇದೆಯಲ್ಲ. ಇದು ರಿಯಾಲಿಟಿ, ಇದಲ್ಲ. ಇದಕ್ಕೆ ನಂಬಕ್ಕೆ ಹೋಗಬೇಡಿ. ನನಗೆ ಬೇಕಿರೋದು ಒಂದೇ ಪೋಸ್ಟು, ಇವೆಲ್ಲ ಮುಗೀತು ಹಿಂದೆಗೆ. ಇವಾಗ ಪ್ರತಿಯೊಬ್ಬರಿಗೂ ಕೂಡ ಆ್ಯಕ್ಸಿಸ್ ಇದೆ. ಯಾವುದೋ ಒಂದು ಮಾರ್ಗದಲ್ಲಿ ಪ್ರತಿಯೊಬ್ಬ ಅಪ್ಲಿಕೆಂಟ್ ಕೂಡ ಡೈಲಿ 1ರಿಂದ 2 ಗಂಟೆ ಓದೇ ಓದ್ತಾನೆ, ಓಕೆನಾ? ಸೊ ಖಂಡಿತ ಇದು ಅಪ್ಲೈ ಆಗಲ್ಲ, ಇದು ಅಪ್ಲೈ ಆಗುತ್ತೆ. ಅದರಲ್ಲೂ PDO, SDAA, village accountant ತುಂಬ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾಯಿಂದ. ಪ್ರತಿಯೊಬ್ಬರೂ ಕೂಡ ಕಾನ್ಷಿಯಸ್ ಆಗಿ, ಅಂದರೆ ಈ ಸಲ ಅಪ್ಲಿಕೇಶನ್ ಹಾಕ್ದೇ ಓದ್ದೇನೆ ಬಿಟ್ಟರೆ ಮತ್ತೆ ನೀವು ಒಂದು 4 ವರ್ಷ ವೆಯ್ಟ್ ಮಾಡಬೇಕು. ಆ ಭಯಕ್ಕಾದರೂ ತುಂಬ ಜನ ಓದ್ತಿದ್ದಾರೆ. ಇದನ್ನು ಬಿಟ್ಬಿಡಿ, ಕಾಂಪಿಟೇಷನ್ ತುಂಬ ಜಾಸ್ತಿ ಇದೆ. ನಾನು ಈ ಸ್ಪರ್ಧಾತ್ಮಕ ಪರೀಕ್ಷೆ ಫೀಲ್ಡ್ನಲ್ಲಿ ವಿದ್ಯಾರ್ಥಿಗಳನ್ನು 2 ಪಾರ್ಟಾಗಿ ಡಿವೈಡ್ ಮಾಡ್ತೀನಿ, ಎಕ್ಸ್ಪೀರಿಯನ್ಸ್ಡು, ಫ್ರೆಷರ್ಸು. ಆ್ಯಂಡ್ ನಮ್ಮ ಹುಸೇನಪ್ಪ ಸರ್ ಒಂದು ಮಾತು ಹೇಳ್ತಿರ್ತಾರೆ ಯಾವಾಗಲೂ ಕೂಡ, ನೀನು ನೋಟ್ಸ್ನ ಎಷ್ಟು ಚೆನ್ನಾಗಿ ಮಾಡ್ತೀಯೋ ಅಥವಾ ಯಾವ ಕೋಚಿಂಗ್ ಸೆಂಟ್ರಲ್ಲಿ ಓದ್ತೀಯೋ, ಯಾವ ಬುಕ್ನ ಓದ್ತೀಯೋ, ಇದು ಯಾವುದೂ ಮ್ಯಾಟ್ರ್ ಆಗಲ್ಲ. ಸೆಲೆಕ್ಷನ್ ಲಿಸ್ಟಲ್ಲಿ ನಿಮ್ಮ ಹೆಸರಿತ್ತ, ನಿಮಗೆ ಜಾಬ್ ತಗೊಳ್ಳೋ ತನಕ ಬೇರೆ ಯಾವುದೂ ಮ್ಯಾಟ್ರ್ ಆಗಲ್ಲ. ಜಾಬ್ ತೊಗೊಂಡ್ಮೇಲೆ ನೀವು ಹೇಳಿದ್ದೇ ಬುಕ್ಕು, ನಾನು ಈ ಬುಕ್ ಓದಿದೆ, ಆ ಬುಕ್ ಚೆನ್ನಾಗಿ ಸೇಲ್ ಆಗುತ್ತೆ. ಸೊ ಅಲ್ಲಿ ತನಕ ನೀವೇನೇ ಎಫರ್ಟ್ ಹಾಕಿದ್ರು, ಒಂದು ನೋಟ್ಸ್ನ red ink, black ink, green ಇಂಕಲ್ಲಿ ಕ್ಲೀನಾಗಿ ನೋಟ್ಸ್ ಬರೆದ್ರೂ ಕೂಡ, ಅಥವಾ 5-5 ಬುಕ್ನ ರೆಫರ್ ಮಾಡಿ ನೋಟ್ಸ್ ಮಾಡಿದ್ರೂ ಕೂಡ, ಸೆಲೆಕ್ಷನ್ ಲಿಸ್ಟಲ್ಲಿ ನಿಮ್ಮ ಹೆಸರಿಲ್ಲದೆ ಹೋದರೆ ಅದೆಲ್ಲ ಕೂಡ ಅಂದರೆ ವೇಸ್ಟ್ ಆಗುತ್ತೆ ಅಂತ ಹೇಳ್ತಿಲ್ಲ, ಬಟ್ ನೀವು ಹೇಳುವಂಥ ಮಾತಿಗೆ ತೂಕ ಇರಲ್ಲ, ವ್ಯಾಲ್ಯೂ ಇರಲ್ಲ. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬಂದಿದ್ದೀವಿ ಅಂದರೆ ನಮ್ಮ ಹೆಸರು ಸೆಲೆಕ್ಷನ್ ಲಿಸ್ಟಲ್ಲಿ ಬಂದರೆ ಮಾತ್ರ ವ್ಯಾಲ್ಯೂ. ಇಲ್ಲಿ ಎಕ್ಸ್ಪೀರಿಯನ್ಸ್ಡ್ ಮತ್ತು ಫ್ರೆಷರ್ಸ್. ಎಕ್ಸ್ಪೀರಿಯನ್ಸ್ಡ್ಗೆ ಎಕ್ಸಾಮ್ಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರುತ್ತೆ ಅವ್ರಿಗೆ. 2ರಿಂದ 5 ವರ್ಷ ಅವರ ಜೀವನದ ಟೈಮನ್ನು ಕೊಟ್ಟಿರ್ತಾರೆ, ಹಲವಾರು ಪರೀಕ್ಷೆಗಳನ್ನು ಬರೆದಿರ್ತಾರೆ, ಯಾವುದೋ ಚಿಕ್ಕ ಪುಟ್ಟ ತಪ್ಪಿಂದ ಫೇಲ್ ಆಗಿರ್ತಾರೆ.
ಪಠ್ಯಕ್ರಮದ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ಇರುತ್ತೆ, ಪುಸ್ತಕದ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ಇರುತ್ತೆ, ಅವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ಬುಕ್ ಕೂಡ ಇರುತ್ತೆ. ಆ್ಯಂಡ್ ಇಲ್ಲಿ ನಾನು ಅಬ್ಸರ್ವ್ ಮಾಡಿರೋದು ಮೇಜರಾಗಿ ನಾನು ನೋಡಿರೋದು, ಈ ಎಕ್ಸ್ಪೀರಿಯನ್ಸ್ಡ್ ಅವ್ರಿಗೆ 2 to 5 years ಓದಿರೋರಿಗೆ ಎಕ್ಸಾಮಿನ 2 ವೀಕ್ ಇದೆ ಅಂದಾಗಲೂ ಕೂಡ ಅವ್ರು ಓದ್ತಿರುವಂತಹ ಬುಕ್ ಮೇಲೆ ಅವ್ರಿಗೆ ತುಂಬ ಕಾನ್ಫಿಡೆನ್ಸ್ ಇರಲ್ಲ. ಈ ಬುಕ್ಕಲ್ಲೇ ಪ್ರಶ್ನೆ ಬರುತ್ತಾ, ಅಥವಾ ನಾನು ಬೇರೆ ಬುಕ್ ತೊಗೋಬೇಕಾಗಿತ್ತಾ, ನನ್ನ ಫ್ರೆಂಡ್ ಯಾರೋ ಬೇರೆ ಬುಕ್ನ ಓದ್ತೀನಿ ನಾನು ಅದು ರೆಫರ್ ಮಾಡಬೇಕಾ, ಈ ರೀತಿ ತುಂಬ ಜನ ಬುಕ್ನ ಚೇಂಜ್ ಮಾಡ್ತಾ ಇರ್ತಾರೆ. ತುಂಬ ಕನ್ಫ್ಯೂಷನಲ್ಲಿ ಇರ್ತಾರೆ. ಏನಕ್ಕೆ ಅಂದರೆ 2 to 5 years ಕೊಟ್ಟಿರ್ತಾರೆ, ಹಲವಾರು ಪರೀಕ್ಷೆಗಳನ್ನು ಎದುರಿಸಿರ್ತಾರೆ. ಅವ್ರಿಗೆ ಅನಿಸಿರುತ್ತೆ, ಓಕೆ ಲಾಸ್ಟ್ ಟೈಮ್ ಈ ಥರ ಪ್ರಶ್ನೆಗಳು ಕೊಟ್ಟಿದ್ದ, ನಾನು ಈ ಥರ ಓದಬೇಕು ಅಂತ. ಬಟ್ ಅಲ್ಲಿ ಪ್ರಶ್ನೆ ಪತ್ರಿಕೆ ಪ್ಯಾಟ್ರನ್ ಚೇಂಜ್ ಆಗಿರುತ್ತೆ, ಬೇರೆ ಥರ ಪ್ರಶ್ನೆಗಳು ಬಂದಿರುತ್ತೆ. ಆ್ಯಂಡ್ ಸ್ಪರ್ಧಾತ್ಮಕ ಪರೀಕ್ಷಾ ಫೀಲ್ಡ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಧಾರವಾಡಲ್ಲಿ ಏನಾಗ್ತಿದೆ, ಬೆಂಗಳೂರಲ್ಲಿ ಏನಾಗ್ತಿದೆ, ಬಿಜಾಪುರಲ್ಲಿ ಏನಾಗ್ತಿದೆ, ಯೂಟ್ಯೂಬಲ್ಲಿ ಯಾರ್ಯಾರಿದ್ದಾರೆ, ಮ್ಯಾಗ್ಝಿನ್ ಯಾರ್ಯಾರು ಮಾಡ್ತಿದ್ದಾರೆ, ಎಲ್ಲದ್ರ ಬಗ್ಗೆ ಕೂಡ ಕಂಪ್ಲೀಟ್ ನಾಲೆಡ್ಜ್ ಇರುತ್ತೆ ಇವ್ರಿಗೆ. ಇದರಲ್ಲಿ ಮತ್ತೆ ಇದರಲ್ಲಿ ಎರಡು ಥರ ಡಿವೈಡ್ ಆಗ್ತಾರೆ. ಒಬ್ಬರು ತಾವು ಮಾಡಿರುವಂತಹ ತಪ್ಪನ್ನು ತಿದ್ಕೊಂಡು ಜಾಬ್ ತಗೋತಾರೆ, ಇನ್ನೊಬ್ಬರು ನಾನು ಓದಿರೋದೇ ಬೆಸ್ಟು, ನನ್ನ ನೋಟ್ಸೇ ಬೆಸ್ಟು, ಈ ರೀತಿ ಆ್ಯಟಿಟ್ಯೂಡ್ ಇಟ್ಕೊಂಡು ಏಜ್ ಬಾರ್ ಆಗ್ತಾರೆ. ಇವ್ರಿಗೆಲ್ಲ ಇವಾಗ ಮೇಜರಾಗಿ ಫೈಟ್ ಕೊಡ್ತಿರೋದು ಫ್ರೆಷರ್ಸ್. ಫ್ರೆಷರ್ಸ್ ಅಂದರೆ ವರ್ಕಿಂಗ್ ಎಂಪ್ಲಾಯೀಸು, ಡಿಗ್ರಿ ಪಾಸ್ಔಟ್ ಅವರು, ಅದರ್ಸ್ ಹೌಸ್ ವೈಫ್ಸ್ಗಳು, ಆ್ಯಂಡ್ ನಾನು ಕೂಡ ಎಕ್ಸಾಮ್ ಬರೀಬೇಕು, ಸಿಲೆಬಸ್ ಏನಿದೆ ನಾನು ಕೂಡ ಓದಬೇಕು ಎನ್ನುವಂಥದ್ದು. ಏನಕ್ಕೆ ಅಂದರೆ ಈ ವರ್ಕಿಂಗ್ ಎಂಪ್ಲಾಯೀಸ್ಗಳಿಗೆ ಕಳ್ಕೊಳ್ಳೋದು ಏನೂ ಇರೋಲ್ಲ ಇವ್ರ ಹತ್ರ. ಫ್ರೆಷರ್ಸಿಗೆ ನಾನು ಮತ್ತೆ ಹೇಳ್ತೀನಿ, ನಿಮ್ಮ ಹತ್ರ ಕಳ್ಕೊಳ್ಳೋಕೆ ಏನೂ ಇಲ್ಲ ಕಾಂಪಿಟೇಟಿವ್ ಫೀಲ್ಡಲ್ಲಿ. ಇಲ್ಲಾದರೆ 2 to 5 years ಕೊಟ್ಟಿರ್ತಾರೆ, 2ರಿಂದ 5 ವರ್ಷ ಯಾವ್ದಾರು ಕಂಪ್ನಿಗೆ ಹೋದರೂ ಕೂಡ ಒಂದು ಒಳ್ಳೆ ಪೋಸ್ಟಿಗೆ ಹೋಗ್ಬೋದು. 5 ಇಯರ್ಸ್ ಆದಮೇಲೆ ಕಂಪ್ನಿಗೆ ಹೋದರೆ ಅವ್ರು ಫಸ್ಟ್ ಕೇಳೋದೆ 5 ಇಯರ್ಸ್ ಏನು ಮಾಡ್ತಿದ್ದೆ ಅಂತ. ಸೊ ನಿಮಗೆ ಕಳ್ಕೊಳ್ಳೋಕೆ ಏನೂ ಇಲ್ಲ. ಈ ಕಡೆ ವರ್ಕ್ ಪಾಡಿಗೆ ವರ್ಕ್ ಮಾಡ್ತೀರಾ, ನಿಮ್ಮ ಡಿಗ್ರಿ ಮುಗ್ದಿರುತ್ತೆ, ನಿಮ್ಮ ಮ್ಯಾಕ್ಸಿಮಮ್ ಎಫರ್ಟ್ ಕೊಡಿ, ಪಾಸ್ ಆಗುವಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಇಲ್ಲಿ ಆಲ್ರೆಡಿ ಮೈಂಡ್ ಕಂಪ್ಲೀಟ್ ಕನ್ಫ್ಯೂಷನಲ್ಲಿ ಇರುತ್ತೆ. ಹಲವಾರು ಬುಕ್ಸನ್ನು ಓದಿರ್ತೀವಿ, ಹಲವಾರು ನೋಟ್ಸನ್ನು ಬರೆದಿರ್ತೀವಿ, ತುಂಬ ಜನ ನಮಗೆ ಸಜೆಷನ್ ಕೊಟ್ಟಿರ್ತಾರೆ ಇದು ತಪ್ಪು ಇದು ಸರಿ ಅಂತ. ಬಟ್ ಇಲ್ಲಿ ಫ್ರೀ ಮೈಂಡ್ ಇದು. ಇಲ್ಲಿ ಯಾರಿಗಾರು ಒಂದು ಬುಕ್ ಓದಿ ಅಂದರೆ ಅದೇ ಬುಕ್ಕನ್ನು 3 ಸಲ ಓದ್ತಾರೆ. ಬಟ್ ಇಲ್ಲಿ ಹಂಗಾಗಲ್ಲ. ಓಕೆ, ಅವನು ಆ ಬುಕ್ ಓದ್ತಿದ್ದಾನೆ. ಈಗ ಹಿಸ್ಟ್ರಿ ತೊಗೊಂಡ್ರೆ ಸದಾಶಿವ ಸರ್ ಬುಕ್ ಇದೆ, KNS sir book ಇದೆ, ಎರಡೂ ಕೂಡ ದಪ್ಪ ಬುಕ್ಗಳೇ. ಸದಾಶಿವ ಬುಕ್ ಓದ್ಮೇಲೆ ಓದ್ತಿರ್ಬೇಕಾದ್ರೆ ಕೂಡ ನಾನು ಈ ಬುಕ್ ಓದ್ದೇನೆ ಆ ಬುಕ್ ಓದಬೇಕಾಗಿತ್ತು ಅನ್ನೋ ಡೌಟ್ ಬರುತ್ತೆ. ರಂಗನಾಥ್ ಸರ್ ಬುಕ್ ಕೂಡ ಅಷ್ಟೇ, 3 ಬುಕ್ ಇದೆ, ಕರ್ನಾಟಕ ಇತಿಹಾಸ, ಭಾರತದ ಇತಿಹಾಸ, ಪ್ರಾಕೃತಿಕ ಇತಿಹಾಸ. ಬಟ್ ಫ್ರೆಷರ್ಸು ಯಾವುದೋ ಒಂದು ಜಿಯೋಗ್ರಫಿ ಬುಕ್ಕನ್ನೇ ರಿಪೀಟೆಡಾಗಿ ಓದಿರ್ತಾನೆ, ಅದರಲ್ಲಿ ಕೂಡ ಪ್ರಶ್ನೆ ಬರುವಂಥ ಸಂಭವ ಜಾಸ್ತಿ ಇರುತ್ತೆ. ಸೊ ಎಕ್ಸ್ಪೀರಿಯನ್ಸ್ಡು ಫ್ರೆಷರ್ಸ್ಗೆ ಹೇಳೋದಿಷ್ಟೇ, ನಮ್ಮ ಹತ್ರ ಕಳ್ಕೊಳ್ಳೋಕೆ ಏನೂ ಇಲ್ಲ.
ನಿಮ್ಮ ಮ್ಯಾಕ್ಸಿಮಮ್ ಎಫರ್ಟನ್ನು ಕೊಡಿ, ಎಕ್ಸಾಮ್ನ ಎಂಜಾಯ್ ಮಾಡಿ ಬರೀರಿ. ಆಲ್ರೆಡಿ ಅರ್ನಿಂಗ್ ಸ್ಟಾರ್ಟ್ ಮಾಡಿರ್ತೀರ ನೀವು. ಡಿಗ್ರಿ ಪಾಸ್ಔಟ್ ಅವ್ರಿಗೆ ತುಂಬ ಟೈಮ್ ಇರುತ್ತೆ. ಆ್ಯಂಡ್ ಅದರ್ಸ್ ಅಂದರೆ ಹೌಸ್ ವೈಫ್ಗಳು, ನಿಮ್ಮ ಪಾಡಿ ನೀವು ಕೆಲಸನೂ ಮಾಡ್ತಿರ್ತೀರಾ, ಓದ್ತಾನೂ ಇರ್ತೀರಾ. ನಾನು ಇವ್ರನ್ನ ಪ್ರಿಫರ್ ಮಾಡ್ತೀನಿ. ಆ್ಯಂಡ್ ನೀವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಗೆ ಬರಬೇಡಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ ತುಂಬ ಡೀಪಾಗಿ ತಿಳ್ಕೊಳ್ಳೋದು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡಲ್ಲಿ ಏನು ನಡೀತಿದೆ, ಏನು ಆಗ್ತಿದೆ, ಯಾವುದ್ರ ಬಗ್ಗೆನೂ ಫೋಕಸ್ ಮಾಡಬೇಡಿ. ಸಿಲೆಬಸ್ ಗೊತ್ತು ಮಾಡ್ಕೊಳ್ಳಿ, ಸಿಲೆಬಸ್ಸಿಗೆ ಯಾವ ಬುಕ್ ಓದಬೇಕು ಆರಾಮ್ಸೆ ಚಿಲ್ ಮಾಡ್ಕೊಂಡು ಓದಿ. ಆ್ಯಂಡ್ ಫ್ರೆಷರ್ಸಿಗೆ ಮತ್ತೆ ಹೇಳ್ತೀನಿ, ಇದು ಫ್ರೆಷರ್ಸಿಗೆ ಮಾತ್ರ. ಯಾರ್ಯಾರು ಮೊದಲನೇ ಬಾರಿಗೆ ಪರೀಕ್ಷೆ ಬರಿತೀರಾ ಅಥವಾ ಹಿಂದೆ ಪರೀಕ್ಷೆ ಬರೆದು ಕೂಡ ನನಗೆ ಚೆನ್ನಾಗಿ ಸ್ಕೋರ್ ಆಗಿಲ್ಲ, ನಾನು ಕರೆಕ್ಟಾಗಿ ಓದಿಲ್ಲ, ನೆಗ್ಲೆಕ್ಟ್ ಮಾಡಿದೆ ಅಂದವ್ರಿಗೆ, ಈಗಿರುವಂಥ ಸಮಯದಲ್ಲಿ ಪ್ರತಿ ವಿಷಯವನ್ನು ಕರೆಂಟ್ ಅಫೇರ್ಸ್ ರೀತಿ ಥಿಂಕ್ ಮಾಡಿ ಸ್ಟಡಿ ಮಾಡಿ. ಏನಕ್ಕೆ ಅಂದರೆ, ಈಗ ನಾಳೆ ಮೇ 14 ಅಂದ್ಕೊಳ್ಳಿ. ಮೇ 14ರ ಕರೆಂಟ್ ಅಫೇರ್ಸ್ ಹಿಂದೆ ಯಾರಿಗೂ ಗೊತ್ತಿಲ್ಲ, ಓಕೆನಾ? ಪ್ರತಿಯೊಬ್ಬರಿಗೂ ಹೊಸದೇ ಅದು. ನಿಮ್ಮ ಮೈಂಡು ಕೂಡ ಅದೇ ಥರ ಅಂದ್ಕೊಳ್ಳಿ. ಈಗ ಗಾಂಧಿ ಯುಗ ಅಂತ ಒಂದು ಟಾಪಿಕ್ ಬರುತ್ತೆ. ಗಾಂಧಿ ಯುಗನ ಯಾವುದೋ ದೊಡ್ಡ ಚಾಪ್ಟರ್ ಅಂತನೋ ಅಥವಾ ನನಗಿಂತ ಮುಂದೆ ತುಂಬ ಜನ ಓದಿದ್ರೆ ಅನ್ನೋಕ್ಕಿಂತನೋ, ಗಾಂಧಿ ಯುಗದಲ್ಲಿ ನಾನು ಮೇನ್ ಪಾಯಿಂಟ್ನ ಎಷ್ಟು ಪಿಕ್ ಮಾಡಬೇಕು? 200 ಪಾಯಿಂಟ್ ಇರುತ್ತಾ, ಪಿಕ್ ಮಾಡ್ಕೊಂಡ್ರೆ. ಏನಕ್ಕೆ ಅಂದರೆ ನೀವು ಅಟೆಂಡ್ ಮಾಡ್ತಿರೋದು MCQ, ಅಲ್ಲಿ ಕ್ವಶನ್ಸ್ ಕೊಟ್ಟಿರ್ತಾನೆ, ಆನ್ಸರು ಕೊಟ್ಟಿರ್ತಾನೆ, ಟಿಕ್ ಮಾಡ್ಬೇಕು ನೀವು. ಅದಾದಮೇಲೆ ಗಾಂಧಿ ಯುಗದ ಮೇಲೆ ಮ್ಯಾಕ್ಸಿಮಮ್ ಎಷ್ಟು MCQನ ಸಾಲ್ವ್ ಮಾಡ್ಬೋದು ಅಷ್ಟು ಸಾಲ್ವ್ ಮಾಡಿ. ಆ ರೀತಿ ಸಾಲ್ವ್ ಮಾಡ್ಕೊಂಡು ಬಂದರೆ ನಿಮ್ಮ ಸಿಲೆಬಸ್ನ ಆರಾಮಾಗಿ ಮುಗಿಸ್ಬೋದು. ಬಟ್ ಇಲ್ಲೇನಾಗುತ್ತೆ, ಇವ್ರೇನು ಮಾಡಿರ್ತಾರೆ, 2 to 5 ಇಯರ್ಸಿಂದ ಆಲ್ರೆಡಿ ಅವ್ರ ಹತ್ರ ನೋಟ್ಸ್ ಇರುತ್ತೆ, ಅವ್ರದ್ದೇ ಓನ್ ನೋಟ್ಸ್ ಪ್ರಿಪೇರ್ ಮಾಡಿರ್ತಾರೆ. ಪ್ರತಿಯೊಂದು ಚಾಪ್ಟ್ರನ್ನು ಕೂಡ ಕಾನ್ಸೆಪ್ಟ್ ರೀತಿಯಲ್ಲಿ ಓದಿ ಪ್ರಿಪೇರ್ ಆಗಿರ್ತಾರೆ. ನೀವು ಇವರಿಗೆ ಫೈಟ್ ಕೊಡಬೇಕು ಅಂದರೆ ನೀವು ಫೈಟ್ ಕೊಡೋಕ್ಕಾಗೋದು MCQನಲ್ಲಿ ಮಾತ್ರ. ಎಕ್ಸಾಮಲ್ಲಿ ಬರುವಂತಹ MCQನಲ್ಲಿ ಸೇಮ್ ಇಬ್ಬರಿಗೂ ಒಂದೇ ಪ್ರಶ್ನೆ ಇರುತ್ತೆ, ಇಬ್ಬರಿಗೂ ಅಷ್ಟೇ ಟೈಮ್ ಇರುತ್ತೆ. ಆ್ಯಂಡ್ ನೀವು ಅನ್ಕೋಬೋದು, ಎಷ್ಟೇ ವರ್ಷ ಓದಿದರೂ ಕೂಡ MCQ attend ಮಾಡ್ಬೇಕಾದ್ರೆ ಫಿಯರ್ ಬರುತ್ತೆ. ಅದರಲ್ಲೂ ಜಾಸ್ತಿ ವರ್ಷ ಓದಿರೋರಿಗೆ ಇನ್ನೂ ಜಾಸ್ತಿ ಅನಿಸುತ್ತೆ, ನೆಗೆಟಿವ್ ಮಾರ್ಕಿಂಗ್ ಇರುತ್ತಲ್ಲ ಆ ರೀತಿ. ನಾನು ಈ ವಿಡಿಯೋ ಡಿಮೋಟಿವೇಟ್ ಮಾಡ್ತಿಲ್ಲ ಯಾರೂ ಕೂಡ, ರಿಯಾಲಿಟಿ ಹೇಳ್ತೀನಿ ಅಷ್ಟೇ. ಸೊ ಫ್ರೆಷರ್ಸ್ ಪ್ರತಿಯೊಂದು ವಿಷಯವನ್ನು ಕರೆಂಟ್ ಅಫೇರ್ಸ್ ರೀತಿ ಓದಿ. ಹರಪ್ಪ ನಾಗರಿಕತೆ ಅದನ್ನು ಕೂಡ ಜಾಸ್ತಿ ಥಿಂಕ್ ಮಾಡಬೇಡಿ. ಓಕೆ, ಹರಪ್ಪ ನಾಗರಿಕತೆ ಇದೆ, ಇದರೊಳೊಂದು 100 ಪಾಯಿಂಟ್ನ ಪಿಕ್ ಮಾಡ್ಬೇಕು ನಾನು. ಆ 100 ಪಾಯಿಂಟಲ್ಲಿ MCQ ಯಾವ ರೀತಿ ಬರ್ಬೋದು ಆ್ಯಂಡ್ ಹರಪ್ಪ ನಾಗರಿಕತೆ ಮೇಲೆ MCQ ಯಾವ ರೀತಿ ಇದೆ ಎಲ್ಲವನ್ನು ಸಾಲ್ವ್ ಮಾಡಿದ್ರೆ ನಿಮಗೆ ಸಿಲೆಬಸ್ ಕವರ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಪೇಪರ್ 2ಗೆ ನಾನು ಮುಂಚೆ ಹೇಳಿದೆ ನಿಮಗೆ, 60ರಿಂದ 90 ಗಂಟೆಗಳ ಟೈಮ್ ಬೇಕು, ಕ್ಲಾಸಸ್ ಬೇಕು ಪೇಪರ್ 2ಗೆ ಅಂತ, ಇಂಗ್ಲೀಷ್ಗೆ, ಕಂಪ್ಯೂಟ್ರಿಗೆ ಆ್ಯಂಡ್ ಕನ್ನಡಕ್ಕೆ. ಆ ಕ್ಲಾಸಸ್ ಫ್ರೀಯಾಗಿರುತ್ತೆ ಕಂಪ್ಲೀಟಾಗಿ. ಮೇ 15 ಆದಮೇಲೆ ಒಂದೊಂದೇ ಒಂದೊಂದೇ ಕ್ಲಾಸ್ನ ಕವರ್ ಮಾಡ್ಕೊಂಡು ಹೋಗೋಣ. ಅಲ್ಲೂ ಕೂಡ ನಿಮಗೆ ಪೇಪರ್ 2 ಕವರ್ ಆಗುತ್ತೆ. ಬ್ಲೂ ಪ್ರಿಂಟ್ನಲ್ಲಿ ಕೊಟ್ಟಿರುವಂತಹ ಎಲ್ಲ ಚಾಪ್ಟರ್ಸನ್ನು ಲಿಸ್ಟ್ ಮಾಡಿ.
ನಮ್ಮ ಚಾನಲ್ಗೆ ಯಾರು ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ ಪ್ಲೇಲಿಸ್ಟ್ನಲ್ಲಿ ಬ್ಲೂ ಪ್ರಿಂಟ್ ಅಂತ ಒಂದು ಸೆಗ್ಮೆಂಟ್ ಇದೆ. ಅದರಲ್ಲಿ ಪ್ರತಿ ಸಬ್ಜೆಕ್ಟ್ನಲ್ಲಿ ನೀವು ಕಡ್ಡಾಯವಾಗಿ ಓದಬೇಕಾಗಿರುವಂತಹ ಚಾಪ್ಟರ್ ಲಿಸ್ಟನ್ನು ಕೊಟ್ಟಿದ್ದೀನಿ. ಆ ಲಿಸ್ಟನ್ನು ಕಂಪ್ಲೀಟ್ ಮಾಡಿಕೊಂಡು ಆ ಚಾಪ್ಟರ್ಗೆ ಸಂಬಂಧಪಟ್ಟಾಗೆ ಇಂಪಾರ್ಟೆಂಟ್ ಪಾಯಿಂಟ್ಸು, ಇಂಪಾರ್ಟೆಂಟ್ MCQನ ಬಿಡಿಸ್ತಾ ಹೋಗಿ. ಪೇಪರ್ 2ಗೆ ನಿಮ್ಗೆ ಆಗಲೇ ಹೇಳಿದ್ದೀನಿ, ನಮ್ಮ ಚಾನಲಲ್ಲಿ ಕಂಪ್ಲೀಟ್ ಫ್ರೀ ವಿಡಿಯೋಸ್ ಬರುತ್ತೆ, ಅದರದ್ದು ಕೂಡ MCQನ ಬಿಡಿಸೋಕೆ ಟ್ರೈ ಮಾಡಿ. ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಪ್ರತಿ ಚಾಪ್ಟರ್ನಲ್ಲಿ MCQ ಎಷ್ಟಾಗುತ್ತೆ ಅಷ್ಟನ್ನು ಬಿಡಿಸೋದಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ಮತ್ತೆ ಹೇಳ್ತೀನಿ, ಫ್ರೆಷರ್ಸಿಗೆ ನಿಮ್ಮ ಹತ್ರ ಕಳ್ಕೊಳ್ಳೋಕ್ಕೆ ಏನೂ ಇಲ್ಲ, ನೀವು ಕಾಂಪಿಟೇಟಿವ್ ಫೀಲ್ಡಿಗೆ ಏನೂ ತಂದಿಲ್ಲ, ಟೈಮನ್ನು ಕೂಡ ಇನ್ನೂ ಜಾಸ್ತಿ ಕೊಟ್ಟಿಲ್ಲ, ಓಕೆನಾ? ಮುಂಬರುವಂತಹ ನಿಮ್ಮ ಟೈಮನ್ನು ಕ್ಲೀನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಇದನ್ನು ಕಂಪ್ಲೀಟಾಗಿ ಮಾಡಿ. ಬ್ಲೂ ಪ್ರಿಂಟ್ನಲ್ಲಿ ನಾನು ಪ್ರತಿಯೊಂದು ಚಾಪ್ಟ್ರಲ್ಲಿ ಕೂಡ ಒಂದು 20ರಿಂದ 15 ಚಾಪ್ಟರ್ಸ್ ಕೊಟ್ಟಿದ್ದೀನಿ. ಅದನ್ನು ಕಂಪ್ಲೀಟ್ ಲೀಸ್ಟ್ ಮಾಡ್ಕೊಂಡು ಅದ್ರ ಮೇಲೆ ಇಂಪಾರ್ಟೆಂಟ್ ಪಾಯಿಂಟ್ಸು ಮತ್ತು MCQಗಳನ್ನು ಮಾತ್ರ ಸಾಲ್ವ್ ಮಾಡ್ತಾ ಹೋಗಿ. ಪೇಪರ್ 2ಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಕ್ಲಾಸಸ್ಗಳು ಅಪ್ಲೋಡ್ ಆಗ್ತಿರುತ್ತೆ, ಅದನ್ನು ಕೂಡ ನೋಡಿ. ಪೇಪರ್ 2ಗೆ ಇಂಗ್ಲೀಷ್ ಮತ್ತು ಕಂಪ್ಯೂಟ್ರಿಗೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ನ ಹಳೇ ವರ್ಷದ ಪ್ರಶ್ನೆ ಪತ್ರಿಕೆನ ಬಿಡಿಸಿ ಅದರಲ್ಲಿರುವಂಥ ಪ್ರಶ್ನೆಗಳು ಹಾಗೆ ಡೈರೆಕ್ಟಾಗಿ ಕೂಡ ಹಲವಾರು ಬಾರಿ ಪ್ರಶ್ನೆಗಳಾಗಿ ಬಂದಿದ್ದಾವೆ. ಓಕೆ, ಸೊ I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಮೇ 15 ಸಂಜೆ 6 ಗಂಟೆಗೆ PDO ವಿದ್ಯಾರ್ಥಿಗಳಿಗೆ ಆ್ಯಂಡ್ VA ಅವ್ರಿಗೆ ಕೂಡ ಸೇಮ್ ಸಿಲೆಬಸ್ ಇರೋದ್ರಿಂದ ಒಂದು ಅನೌನ್ಸ್ಮೆಂಟ್ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ನಾನು ಈ ಸಲ ಫ್ರೆಷರ್ಸಿಂದ ತುಂಬ ಎಕ್ಸ್ಪೆಕ್ಟ್ ಮಾಡ್ತೀನಿ. ಏನಕ್ಕೆ ಅಂದರೆ ಇಲ್ಲಿ ವರ್ಕಿಂಗ್ ಎಂಪ್ಲಾಯೀಸ್ ಇದ್ದಾರಲ್ಲ, ಇವರಿಗೆ ಓದಬೇಕು ಅಂತ ತುಂಬ ಇರುತ್ತೆ, ಬಟ್ ಟೈಮ್ ಕಡಿಮೆ ಇರುತ್ತೆ, ಒಂದು ಇನ್ಸೆಕ್ಯೂರಿಟಿ ಇರುತ್ತೆ. ಬೇರೆಯವರೆಲ್ಲ ತುಂಬ 24 ಅವರ್ಸ್ ಕೂಡ ಓದ್ತಿದ್ದಾರೆ, ಲೈಬ್ರರಿಗೆ ಹೋಗಿ ಓದ್ತಿದ್ದಾರೆ, ಕೋಚಿಂಗ್ ಸೆಂಟ್ರಿಗೆ ಹೋಗಿ ಓದ್ತಿದ್ದಾರೆ, ಬಟ್ ನಾನು ವರ್ಕ್ ಮಾಡ್ತೀನಿ ಅಂತ. But you are in the safe zone. Already ನೀವು ಸ್ಯಾಲ್ರಿ ತೊಗೋತಿದ್ದೀರಾ ಅಥವಾ ಇಲ್ಲಿ ಡಿಗ್ರಿ ಪಾಸ್ಔಟ್ ಆಗಿರೋರಿಗೆ ಡಿಗ್ರಿ ಮುಗಿಸಿ ಇವಾಗ ಬಂದಿರ್ತೀರಾ, ನಿಮಗೆ ಒಂದು 2 ಇಯರ್ಸ್ ಆರಾಮಾಗಿ ಓದ್ಬೋದು ನೀವು, ಏನು ಟೆನ್ಷನ್ ಇಲ್ದೇ. ಸೊ ಫ್ರೆಷರ್ಸಿಂದ ಈ ವರ್ಷ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಹಾಗಂತೇಳಿ ಹಳುಬ್ರಂತ ಇಲ್ಲ ಅಂತಲ್ಲ, ಅವರೆಲ್ಲ ಓದ್ಕೊಂಡಿದ್ದಾರೆ ಆಲ್ರೆಡಿ. 2019ರಿಂದ ಕೂಡ ನಮ್ಮ ಚಾನಲನ್ನು ಫಾಲೋ ಮಾಡ್ತಿದ್ದಾರೆ ತುಂಬ ಜನ, ಅವ್ರಿಗೂ ಕೂಡ ಸಕ್ಸಸ್ ಸಿಗಲಿ. ಆ್ಯಂಡ್ ಮುಂಚೆ ಹೇಳಿದಾಗೆ ಈ ಕ್ಯಾಮ್ರಾ ಹಿಂದೆ PDO wall of fame ಇದೆ. ನಮ್ಮ ವಿದ್ಯಾರ್ಥಿಗಳು ತುಂಬ ಜನರ ಫೋಟೋವನ್ನು ಇಲ್ಲಿ ನೋಡೋಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ. Thank you so much. ಮತ್ತೆ ಸಿಗೋಣ ಮೇ 15 ಸಂಜೆ 6 ಗಂಟೆಗೆ. ಬಾಯ್.